ಬಿಗ್ ಬಾಸ್ ಮುಗಿದ್ರು ಕೂಡ ಕಿಚ್ಚ ಅವರ ಒಂದು ಆಂಕರಿಂಗ್ ಇರುತ್ತೆ, ಅದನ್ನ ಮರೆಯೋಕೆ ಚಾನ್ಸೇ ಇಲ್ಲ. ಮನೆಯಲ್ಲಿ ಯಾರಾದ್ರೂ ಕುಗ್ಗಿದ್ರೆ ಅವರಲ್ಲಿ ಒಂದು ಹುಮ್ಮಸ್ಸನ್ನ ಬರೋ ತರ ಮಾಡೋದು ನಮ್ಮ ಕಿಚ್ಚ ಸುದೀಪ್ ಅವರು. ನಾನು ಕೂದಲು ತೆಗೆದ್ಮೇಲೆ ಹೀರೋ ಆಗಿದ್ದು ಅಂತ ತಮ್ಮ ಹುಚ್ಚ ಚಿತ್ರದ ಒಂದು ನೆನಪನ್ನ ಹೇಳೋದ್ರ ಮೂಲಕ ಅವ್ರಿಗೆ ಹುಮ್ಮಸ್ಸನ್ನ ನೀಡ್ತಾರೆ. ಅವ್ರು ಹಾಕೊಂಡಿದ್ದಂತ ಬಟ್ಟೆಗಳನ್ನ ಸ್ಪರ್ಧಿಗಳಿಗೆ ಉಡುಗೊರೆಯಾಗಿ ನೀಡ್ತಾರೆ. ಬಿಗ್ ಬಾಸ್ ಸ್ಪರ್ಧಿಗಳ ಮುಂದೆ ಯಾವತ್ತೂ ಕೂಡ ಕೂತ್ಕೊಂಡು ಮಾತಾಡಲ್ಲ. ಪ್ರತಿಯೊಬ್ಬ ಸ್ಪರ್ಧಿಯ ವ್ಯಕ್ತಿತ್ವ ಕೂಡ ಕಾಪಾಡೋದು ಸುದೀಪ್ ಅವ್ರಿಗೆ ತುಂಬಾ ಮುಖ್ಯವಾಗಿರುತ್ತೆ. ಬುಲೆಟ್ ಅವ್ರನ್ನ ನಾವು ಎದೆಲಿ ಇಟ್ಕೊಂಡು ಪ್ರೀತಿಸ್ತಾ ಇದೀವಿ, ನಿಮ್ಮನ್ನ ಪ್ರೀತಿಸಲ್ವಾ ಅಂತ ಕೊನೆಗೊಂದು ಮಾತು ಹೇಳಿ ಅವ್ರಿಗೊಂದು ಕನ್ನಡಕ ಕೂಡ ಗಿಫ್ಟ್ ಆಗಿ ಕೊಡ್ತಾರೆ. ಸೊ ಇದು ಕಿಚ್ಚ ಸುದೀಪ್ ಅಂದ್ರೆ. ತಮ್ಮ ಬಾಡಿ ಗಾರ್ಡ್ಗಳನ್ನ ಸ್ಟೇಜ್ ಮೇಲೆ ಕರೆದು ಇವ್ರು ನನ್ನನ್ನ ಕಾಯೋರು ಕಣ್ಣಲ್ಲಿ ಕಣ್ಣಿಟ್ಟು ಅಂತ ಹೇಳ್ತಾರೆ. ಪ್ರೀತಿಸೋರಿಗೆ ಗೊತ್ತು ಇವನೆಂತ ಸಂಪತ್ತು. ಸುದೀಪ್ ಅಣ್ಣ, thank you so much. Hi, hello, ನಮಸ್ಕಾರ ಎಲ್ರಿಗೂ ನಾನ್ ಬೆಂಗಳೂರಿಯನ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಮಾತಾಡಬೇಕು ಅಂತ ಇರೋ ಟಾಪಿಕ್ ಬಂದು ಬಿಗ್ ಬಾಸ್ 10. ಏನಪ್ಪ ಎಲ್ಲ ಮುಗ್ದೋಯ್ತು, ಬಿಗ್ ಬಾಸ್ 10 ಇವಾಗ ಮಾತಾಡ್ತಾ ಇದ್ದಾನೆ ಅಂತಾನ? ಹಾಗೇನಿಲ್ಲ, ಬಿಗ್ ಬಾಸ್ ಮುಗಿದ್ರು ಕೂಡ ಕಿಚ್ಚ ಅವರ ಒಂದು ಆಂಕರಿಂಗ್ ಇರುತ್ತೆ, ಅದನ್ನ ಮರೆಯೋಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಪ್ರತಿ ಸ್ಪರ್ಧಿಗಳಿಗೂ ಒಂದು ಸರಿಯಾದ ಗೌರವ, ಹಾಗೆ ಅವರ ಗೌರವಕ್ಕೆ ಎಲ್ಲೂ ಧಕ್ಕೆ ಆಗದಿರೋ ತರ ನೋಡ್ಕೊಳ್ಳೋದು ಕಿಚ್ಚ ಸುದೀಪ್ ಅವರು. ಕಾರಣ, ಕಿಚ್ಚ ಸುದೀಪ್ ಅವ್ರ ಬಗ್ಗೆ ಹೇಳೋದೇ ಆದ್ರೆ, ಕಿಚ್ಚ ಸುದೀಪ್ ಅವರು ಶೂಟಿಂಗ್ ಅಲ್ಲಿ ಇರ್ತಾರೆ ಹೈದರಾಬಾದ್ ಅಲ್ಲಿ. ಹಾಗೆ ಬಿಗ್ ಬಾಸ್ ನ ಪಂಚಾಯತಿಯನ್ನ ಮಾಡ್ಬೇಕು ಅಂತ ಹೈದರಾಬಾದಿಂದ ಬೆಂಗಳೂರಿಗೆ ಬರ್ಬೇಕಾದ್ರೆ ಆ ಎಲ್ಲ ವಿಡಿಯೋಗಳನ್ನ ನೋಡ್ತಾರೆ. ಪಂಚಾಯತಿ ನಡೆಸಬೇಕಾದ್ರೆ ಪ್ರತಿಯೊಂದು ವಿಷಯವನ್ನ ಕುಲಂಕುಷವಾಗಿ ತಿಳ್ಕೊಬೇಕಾಗತ್ತೆ. ಹಾಗಾಗಿ ಸುದೀಪ್ ಅವರು ಆ ಎಲ್ಲ ವಿಡಿಯೋಗಳನ್ನ ನೋಡಿದ್ದಕ್ಕೆ ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ. ಕಾರಣ ಪಂಚಾಯತಿ ಚೆನ್ನಾಗಿ ನಡೆಯುತ್ತೆ. ಎರಡನೇದು, ಮನೆಯಲ್ಲಿ ಯಾರಾದ್ರೂ ಕುಗ್ಗಿದ್ರೆ ಅವರಲ್ಲಿ ಒಂದು ಹುಮ್ಮಸ್ಸನ್ನ ಬರೋ ತರ ಮಾಡೋದು ನಮ್ಮ ಕಿಚ್ಚ ಸುದೀಪ್ ಅವರು. ಹಾಗೆ ಪ್ರತಾಪ್ ಅವ್ರಿಗೆ ಎಲ್ಲರೂ ಎದುರಾದಾಗ ಅದೇ ಪ್ರತಾಪ್ಗೆ ಹುಮ್ಮಸ್ಸನ್ನ ನೀಡಿ ಪ್ರತಾಪ್ ಫೈನಲ್ ಟಾಪ್ 5 ಅಲ್ಲಿ ಬರೋ ತರ ಅವ್ರಿಗೆ ಹುಮ್ಮಸ್ಸನ್ನ ನೀಡಿದ್ದು ಅದೇ ಕಿಚ್ಚ ಸುದೀಪ್ ಅವರು. ಬಿಗ್ ಬಾಸ್ ಹೋಸ್ಟ್ ಅಂತ ಅಂದಾಗ ಇದೆಲ್ಲ ಮಾಡೋದು ಸಹಜ. ಆದ್ರೆ ಇದೆಲ್ಲದನ್ನ ಮೀರಿ ಸುದೀಪ್ ಅವರು ತುಂಬಾ ಚೆನ್ನಾಗಿ ಬಿಗ್ ಬಾಸ್ ಅನ್ನ ನಡೆಸ್ಕೊಟ್ಟಿದ್ದಾರೆ. ಒಂದಲ್ಲ ಎರಡಲ್ಲ, 10 ಸೀಸನ್ಗಳನ್ನ ನಡೆಸ್ಕೊಟ್ಟಿದ್ದಾರೆ. ಹಾಗೆ ಆ ಒಂದೊಂದು ಪಾಯಿಂಟ್ಗಳನ್ನ ನಾನು ನಿಮ್ಮ ಮುಂದೆ ಹೇಳ್ಕೊಂಡು ಹೋಗ್ತೀನಿ, ಅವರು ಹೇಗೆ ಸ್ಪರ್ಧಿಗಳ ಮುಂದೆ ಕೇವಲ ಒಬ್ಬ ಆಂಕರ್ ಆಗಿ ನಿಂತ್ಕೊಂಡಿದ್ರು ಅಂತ. ಮೊದಲನೇದಾಗಿ ಬಿಗ್ ಬಾಸ್ ನಲ್ಲಿ ಒಂದು ಟಾಸ್ಕ್ ಬರುತ್ತೆ. ಆ ಟಾಸ್ಕ್ ನಲ್ಲಿ ಸಂಗೀತ ಅವರು ಕಾರ್ತಿಕ್ ಹಾಗೆ ತುಕಾಲಿ ಅವರಿಗೆ ಕೂದಲನ್ನ ತೆಗೆಯಕ್ಕೆ ಹೇಳ್ತಾರೆ. ಆಕ್ಟರ್ ಆಗಿದ್ರು ಕೂಡ ಹೊರಗಡೆ ಎಷ್ಟೋ ಚಿತ್ರಗಳಿಗೆ ತಮ್ಮ ಕಾಲ್ ಶೀಟ್ ಅನ್ನ ಕೊಟ್ಟಿದ್ರು ಕೂಡ ತುಕಾಲಿ ಅವರು ತಮ್ಮ ಕೂದಲನ್ನ ತೆಗಿತಾರೆ. ಹಾಗೆ ಎರಡನೇದಾಗಿ ಕಾರ್ತಿಕ್ ಅವರು ಕೂಡ ತಮ್ಮ ಕೂದಲನ್ನ ತೆಗಿತಾರೆ. ಆಗ ಕಿಚ್ಚ ಸುದೀಪ್ ಅವರು ಪಂಚಾಯತಿಯಲ್ಲಿ ಒಂದು ಮಾತು ಹೇಳ್ತಾರೆ, ರೀ ಬಿಡ್ರಿ, ನಾನು ಕೂದಲು ತೆಗೆದ್ಮೇಲೆ ಹೀರೋ ಆಗಿದ್ದು ಅಂತ ತಮ್ಮ ಹುಚ್ಚ ಚಿತ್ರದ ಒಂದು ನೆನಪನ್ನ ಹೇಳೋದ್ರ ಮೂಲಕ ಅವ್ರಿಗೆ ಹುಮ್ಮಸ್ಸನ್ನ ನೀಡ್ತಾರೆ.
ಎರಡನೇದೇನು ಅಂದ್ರೆ, ಕಿಚ್ಚ ಸುದೀಪ್ ಅವ್ರಿಗೆ ವಾರ ವಾರ ಪಂಚಾಯತಿಗೆ ಡಿಫ್ರೆಂಟ್ ಆಗಿರೋ ಬಟ್ಟೆಗಳನ್ನ ಡಿಸೈನ್ ಮಾಡ್ತಾರೆ. ಅವ್ರು ಹಾಕೊಂಡಿದ್ದಂತ ಬಟ್ಟೆಗಳನ್ನ ಸ್ಪರ್ಧಿಗಳಿಗೆ ಉಡುಗೊರೆಯಾಗಿ ನೀಡ್ತಾರೆ. ಪ್ರತಿಯೊಬ್ಬ ಸ್ಪರ್ಧಿಗಳಿಗೂ ಉಡುಗೊರೆಯಾಗಿ ನೀಡ್ತಾರೆ. ಹಾಗೆ ಹುಡುಗಿಯರಿಗೆ ಅವ್ರು ಹಾಕ್ತಾ ಇದ್ದಂತಹ ಒಂದು ಕೈಗೆ ಚೈನ್ ಇರ್ಬೋದು, ಕೊರಳಲ್ಲಿ ಹಾಕ್ತಿರುವಂತಹ ಲಾಕೆಟ್ ಇರ್ಬೋದು, ಅದೆಲ್ಲ ಏನಿದೆ ಅದೆಲ್ಲದನ್ನು ಗಿಫ್ಟ್ ಕೊಡ್ತಾರೆ ಕಿಚ್ಚ ಸುದೀಪ್ ಅವರು. ಮೂರನೇ ಪಾಯಿಂಟ್ ಬಂದು, ಬಿಗ್ ಬಾಸ್ ಸ್ಪರ್ಧಿಗಳ ಮುಂದೆ ಯಾವತ್ತೂ ಕೂಡ ಕೂತ್ಕೊಂಡು ಮಾತಾಡಲ್ಲ. ಹಾಗೆ ಅವ್ರಿಗೆ ನೀವು ತಾವು ಅಂತ ಪ್ರತಿಯೊಬ್ಬರಿಗೂ ರೆಸ್ಪೆಕ್ಟ್ ಕೊಡ್ತಾರೆ. ಹಾಗೆ ವೋಟಿಂಗ್ ಬಗ್ಗೆ ಕೇಳಬೇಕಾದ್ರೆ ಪ್ರತಿಯೊಬ್ಬರನ್ನು ಕೇಳ್ತಾರೆ. 16 ಜನ ಇದ್ರು 16 ಜನರಿಗೂ ಕೇಳೋ ಮುಖಾಂತರ ತಮ್ಮ ಒಂದು ಆಂಕರಿಂಗ್ ನ ಅತ್ಯದ್ಭುತವಾಗಿ ಮಾಡ್ತಾರೆ. ನಾಲ್ಕನೇ ಪಾಯಿಂಟ್, ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಮನೆಯಲ್ಲಿ ರೇಷನ್ ದೊರಕಿರಲ್ಲ. ಯಾಕಂದ್ರೆ ಪ್ರತಿಯೊಂದು ಲೈಕ್ ಟಾಸ್ಕ್ ನಲ್ಲೂ ಗೆದ್ದು ಕೂಡ ಕೊನೆಗೆ ಲೈಕ್ ಲಕ್ಸುರಿ ಬಜೆಟ್ ಪಾಯಿಂಟ್ ತಗೊಳ್ಳೋದ್ರಲ್ಲಿ ಎಲ್ಲೋ ಸೋತಿರ್ತಾರೆ. ಹಾಗಾಗಿ ಕಿಚ್ಚ ಸುದೀಪ್ ಅವರು ಒಂದ್ ವಾರ ತಮ್ಮದೇ ಕೈಯಿಂದ ಅಡಿಗೆ ಮಾಡಿ ಕಳಿಸ್ಕೊಡ್ತಾರೆ. ಆ ಸ್ಪರ್ಧಿಗಳಿಗೆ ಅದೆಷ್ಟು ಖುಷಿಯಾಗಿರ್ಬೇಡ. ಹಾಗೆ ಪ್ರತಿಯೊಬ್ಬ ಸ್ಪರ್ಧಿಯ ಗೌರವಕ್ಕೆ ಧಕ್ಕೆ ಆಗದಂತೆ ನೋಡ್ಕೋತಾರೆ. ಇದು ನನ್ನ ಐದನೇ ಪಾಯಿಂಟ್, ತುಂಬಾ ಮುಖ್ಯವಾಗಿರೋ ಪಾಯಿಂಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಪ್ರತಿಯೊಬ್ಬ ಸ್ಪರ್ಧಿಯ ವ್ಯಕ್ತಿತ್ವ ಕೂಡ ಕಾಪಾಡೋದು ಸುದೀಪ್ ಅವ್ರಿಗೆ ತುಂಬಾ ಮುಖ್ಯವಾಗಿರುತ್ತೆ. ಹಾಗಾಗಿ ಅವ್ರು ಯಾವಾಗ್ಲೂ ಒಂದೇ ಮಾತು ಹೇಳೋದು, ಮನೆಯಲ್ಲಿರೋರೆಲ್ಲ ನನ್ನ ಮನೆಯವ್ರ ತರ, ಅವ್ರ ಬಗ್ಗೆ ಯಾರೇ ಮಾತಾಡಿದ್ರು ಕೂಡ ನಾನು ಸ್ಟ್ಯಾಂಡ್ ತಗೋತೀನಿ ಅಂತ ಬಾಯಿ ಬಿಟ್ಟೆ ಹೇಳ್ತಾರೆ. ಅದಕ್ಕೆ ಮಾತ್ರ ನನಗೆ ತುಂಬಾ ಖುಷಿ ಇದೆ. ನನ್ನ ಆರನೇ ಪಾಯಿಂಟ್ ಬಂದು, ಇವಾಗ ತಾನೇ ಹೇಳ್ದೆ ಯಾರ ವ್ಯಕ್ತಿತ್ವಕ್ಕೂ ಧಕ್ಕೆ ಆಗದಂತೆ ನೋಡ್ಕೋತಾರೆ ಅಂತ. ವರ್ತೂರ್ ಸಂತೋಷ್ ಅವರು ಅದೇನು ಹುಲಿ ಉಗುರು ಹಾಕೊಂಡಿರ್ತಾರೆ, ಆ ಒಂದು ಹುಲಿ ಉಗುರಿನ ಪರವಾಗಿ ಲೈಕ್ ಜೈಲ್ಗೆ ಹೋಗಿರ್ತಾರೆ. ಅಲ್ಲೂ ಕೂಡ ಕಿಚ್ಚ ಸುದೀಪ್ ಅವರು ಅವರ ಪರವಾಗಿ ಸ್ಟ್ಯಾಂಡ್ ತಗೊಂಡು ಅವ್ರನ್ನ ಮನೆಯಲ್ಲಿರೋ ತರ ಮಾಡ್ತಾರೆ. ಆ ಒಂದು ಕ್ಷಣ ಸುದೀಪ್ ಅವರು ನಿಮ್ಗೆ ಇಷ್ಟು ಓಟ್ಗಳು ಬಂದಿದೆ, ನಿಮಗೆ ಜನರ ಪ್ರೀತಿ ಇಷ್ಟಿದೆ ಅಂತ ಹೇಳಿದಾಗ ಎಲ್ಲ ವರ್ತೂರ್ ಸಂತೋಷ್ ಅವ್ರಿಗೆ ಒಂದು ಶಕ್ತಿ ತುಂಬಿರ್ಬೋದು. ಹಾಗೆ ಅವರು ಆ ಒಂದು ಮನಸ್ಥಿತಿಯಿಂದ ಹೊರಗೆ ಬರಕ್ಕೆ ಸುದೀಪ್ ಅವರು ಸತತ ಪ್ರಯತ್ನ ಪಡ್ತಾರೆ. ಹಾಗೆ ಕೊನೆಗೆ ಅವರ ತಾಯಿಯನ್ನ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸಿ ಅವರನ್ನ ಸಮಾಧಾನ ಪಡಿಸ್ತಾರೆ. ಇದು ನನಗೆ ತುಂಬಾ ಇಷ್ಟವಾದಂಥದ್ದು. ಹಾಗೆ ಇದು ವರ್ತೂರ್ ಸಂತೋಷ್ ಅವ್ರಿಗೆ ಕೊನೆಯವರೆಗೂ ಮರೆಯಕ್ಕಾಗಲ್ಲ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ನನ್ನ ಏಳನೇ ಪಾಯಿಂಟ್ ಬಂದು, ತುಕಾಲಿ ಅವರು ಒಂದು ಕಿಚ್ಚ ಸುದೀಪ್ ಅವರು ಒಂದು ಪ್ರಶ್ನೆ ಕೇಳಿದಾಗ what next ಅಂತ ಅಂದಾಗ ತುಕಾಲಿ ಅವ್ರು ಹೇಳ್ತಾರೆ, ಸರ್ ನನಗೆ ಗೊತ್ತಿಲ್ಲ, ನಾನು ತುಂಬಾ ಕಷ್ಟದಲ್ಲಿ ಬೆಳೆದವನು, ನನ್ನ ಹೆಂಡತಿ ಯಾವಾಗ್ಲೂ ಕೇಳ್ತಿರ್ತಾಳೆ what next what next ಅಂತ, ನಂಗೆ ಗೊತ್ತಿಲ್ಲ ಏನಾಗುತ್ತೆ ಅಂತ ಅಂತ ಹೇಳ್ತಿರ್ತಾರೆ. ಅವಾಗ ಸುದೀಪ್ ಅವರು ಒಂದೇ ಒಂದು ಸೆಕೆಂಡ್ ಕೂಡ ಯೋಚನೆ ಮಾಡದೆ ನಾವಿದೀವಿ ಸರ್ ಅಂತ ಹೇಳ್ತಾರೆ. ನನ್ನ ಎಂಟನೇ ಪಾಯಿಂಟ್ ಬಂದು, ಬುಲೆಟ್ ಪ್ರಕಾಶ್ ಅವ್ರ ಮಗನಿಗೆ ಬುದ್ಧಿವಾದ ಹೇಳಿದ್ದು. ತುಂಬಾ ನಾಜೂಕಾಗಿ ಹೇಳ್ತಾರೆ. ಎಲ್ಲೋ ಒಂದ್ ಕಡೆ ಬುಲೆಟ್ ಪ್ರಕಾಶ್ ಅವರ ಮಗ ತಪ್ಪಾಗಿ ಮಾತಾಡೋಕ್ಕಿಂತ ಒಳಗಡೆ ಇರೋ ಸ್ಪರ್ಧಿಗಳ ಬಗ್ಗೆ ಮಾತಾಡಿದಾಗ, ಸ್ಪರ್ಧಿಗಳು ನನ್ನ ಸ್ವತ್ತು, ಅಂದ್ರೆ ಅವ್ರನ್ನ ಕಾಯೋ ಜವಾಬ್ದಾರಿ ನಂದು, ಅವ್ರಿಗೆಲ್ಲೂ ಧಕ್ಕೆ ಆಗಕ್ ಬಿಡಲ್ಲ ಅಂತ sudeep ಅವ್ರು ಹೇಳ್ತಾರೆ. ಹಾಗೆ ಕೊನೆಗೆ ಅವನಿಗೆ ಬುದ್ಧಿವಾದ ಹೇಳಿ ಒಂದ್ ಮಾತು ಹೇಳ್ತಾರೆ, ಬುಲೆಟ್ ಅವ್ರನ್ನ ನಾವು ಎದೆಲಿ ಇಟ್ಕೊಂಡು ಪ್ರೀತಿಸ್ತಾ ಇದೀವಿ, ನಿಮ್ಮನ್ ಪ್ರೀತಿಸಲ್ವಾ ಅಂತ ಕೊನೆಗೆ ಒಂದ್ ಮಾತು ಹೇಳಿ ಅವ್ರಿಗೊಂದು ಕನ್ನಡಕ ಕೂಡ ಗಿಫ್ಟ್ ಆಗಿ ಕೊಡ್ತಾರೆ. ಸೊ ಇದು ಕಿಚ್ಚ sudeep ಅಂದ್ರೆ. ಹಾಗೆ ವಿನಯ್ ಅವರು ಯಾವಾಗ ಲೈಕ್ ಆ ಒಂದು ಕಪ್ಪನ್ನ ಎತ್ತಲ್ಲ, ಕಪ್ ಎಲಿಮಿನೇಟ್ ಆಗ್ತಾರೆ. ಆವಾಗ ವಿನಯ್ ಅವ್ರ ಮಗ ಅಳ್ತಾ ಇರ್ತಾನೆ. ವಿನಯ್ ಅವ್ರ ಮಗನ್ನ ಸ್ಟೇಜ್ ಮೇಲೆ ಕರೆದು ಅವ್ರನ್ನ ಹಗ್ ಮಾಡಿ ಅವ್ರಿಗೆ ಸಮಾಧಾನ ಮಾಡ್ತಾರೆ. ಹಾಗೆ ಇನ್ನೊಂದು, ಕಾರ್ತಿಕ್ ಅವ್ರಿಗೆ ತುಂಬಾ ಪ್ರೈಸ್ಗಳು ಬಂದ್ಬಿಡುತ್ತೆ. ಒಂದು ಬಿಗ್ ಬಾಸ್ ಟ್ರೋಫಿ ಬರುತ್ತೆ, ಇನ್ನೊಂದು ಕಾರ್ ಬರುತ್ತೆ, ಇನ್ನೊಂದು ಬೈಕ್ ಬರುತ್ತೆ, ಇನ್ನೊಂದು ಯಾವ್ದೋ ಒಂದು ಚೆಕ್ ಬರುತ್ತೆ. ಸೊ ಅದೆಲ್ಲ ಚೆಕ್ ಅನ್ನ ಹಿಡ್ಕೊಳಕ್ ಆಗಿರಲ್ಲ ಕಾರ್ತಿಕ್ ಅವ್ರಿಗೆ. ಅವಾಗ ಕಾರ್ತಿಕ್ ಕೈಯಲ್ಲಿರುವಂತ ಚೆಕ್ ಮತ್ತೆ ಟ್ರೋಫಿನ ತಗೊಂಡು ಕೈಯಲ್ಲಿ ಹಿಡ್ಕೊಂಡು ತಗೊಳ್ಳಿ ಅಂತಂದ್ಬಿಟ್ಟು ಕಾರ್ತಿಕ್ ಅವ್ರಿಗೆ ಹೇಳ್ತಾರೆ. ಕಾರ್ತಿಕ್ ನೀವು ತಗೊಳ್ಳಿ, ಅದನ್ನ ತಗೊಳ್ಳಿ ಅಂತ ಹೇಳ್ತಾರೆ. ಸೊ ಎಷ್ಟು ಹಂಬಲ್ ಮನುಷ್ಯ ಗುರು, ನಂಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಡೌನ್ ಟು ಅರ್ತ್, ಎಲ್ಲೂ ಕೂಡ ಈಗೋ ಇಲ್ಲ, ನಾನೊಬ್ಬ ಸ್ಟಾರ್ ಅನ್ನೋದಿಲ್ಲ, ಎಲ್ಲೂ ಇಲ್ಲ. ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಕಾರ್ತಿಕ್ ಅವ್ರಿಗೆ ಒಂದ್ ಮಾತು, ಕಿವಿ ಮಾತು ಹೇಳ್ತಾರೆ, ನನಗೆ ಗೊತ್ತಿರೋರು ಒಬ್ರು ಇದ್ದಾರೆ, ಅಲ್ಲಿ ಹೋಗಿ ಅಪಾರ್ಟ್ಮೆಂಟ್ ತಗೊಳ್ಳಿ, ಅದು ನಿಮಗೆ ಇಷ್ಟ ಇದ್ರೆ ಮಾತ್ರ, ಫೋರ್ಸ್ ಇಲ್ಲ ಅಂತ ಹೇಳ್ತಾರೆ. ಸೊ ಇದು ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಕೊನೆಗೆ ತಮ್ಮ ಬಾಡಿ ಗಾರ್ಡ್ಗಳನ್ನ ಸ್ಟೇಜ್ ಮೇಲೆ ಕರೆದು ಇವ್ರು ನನ್ನನ್ನ ಕಾಯೋರು ಕಣ್ಣಲ್ಲಿ ಕಣ್ಣಿಟ್ಟು ಅಂತ ಹೇಳ್ತಾರೆ. ಅದಂತೂ ನನಗೆ ಮರೆಯಲಾಗದಂತ ಕ್ಷಣ. ಯಾಕಂದ್ರೆ ಯಾರು ಗುರು ಬಾಡಿ ಗಾರ್ಡ್ಗಳನ್ನ ಸ್ಟೇಜ್ ಮೇಲೆ ಕರೆದು ಇವ್ರು ನನ್ನ ಕಾಯ್ತಾರೆ, ಇವ್ರು ನನ್ನ ನೋಡ್ಕೋತಾರೆ ಅಂತ ಹೇಳ್ತಾರೆ. ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ನಾಗೇಂದ್ರ ಪ್ರಸಾದ್ ಅವರು ಒಂದು ಲೈನ್ ಬರ್ದಿದ್ದಾರೆ, ನೀವೆಲ್ಲ ಕೇಳಿಸ್ಕೋಬೇಕನ್ನ. ಪ್ರೀತಿಸೋರಿಗೆ ಗೊತ್ತು ಇವನೆಂತ ಸಂಪತ್ತು. sudeep ನನ್ನ ಪ್ರೀತಿಸೋರ್ಗೆ ನಿಜವಾಗ್ಲೂ ಗೊತ್ತಾಗುತ್ತೆ ಅವ್ರೆಂತ ಸಂಪತ್ತು ಅಂತ. ನನಗಂತೂ ತುಂಬಾ ಖುಷಿ ಇದೆ. ನಾನು ನೋಡಿದ ಬಿಗ್ ಬಾಸ್ ಹಾಗೆ ನಾನು ನೋಡಿದ ಕಿಚ್ಚ ಸುದೀಪ ಅಂದ್ರೆ ಆಂಕರ್ ಆಗಲ್ಲ, ಒಬ್ಬ ಅಣ್ಣನಾಗಿ, ಒಬ್ಬ ಗೈಡ್ ಆಗಿ, ಗುರುವಾಗಿ, ಬಿಗ್ ಬಾಸ್ ನ ಕಳಸವಾಗಿ ನಾನು ನೋಡಿದ್ದು. ಆ ಒಂದು ಕಳಶದ ಬಗ್ಗೆ ನಾನು ಏನೇನು ಹೇಳಿದ್ದೀನಿ ಆ ತರನೇ ಒಂದು ಆಂಕರಿಂಗ್ ಅಲ್ಲಿ ನೋಡಿದ್ದು. ಹಾಗೆ ನೀವೇನಾದ್ರೂ ಸುದೀಪನನ್ನ ಇನ್ನೊಂದು ಬೇರೆ ಒಂದು ರೀತಿಯಲ್ಲಿ ನೋಡಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಸುದೀಪಣ್ಣ, thank you so much.